ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ಅರಿಶಿನವನ್ನು ಹಾಕಿ ಮನೆಯನ್ನು ಒರೆಸೋದ್ರಿಂದ ಮನೆಯಲ್ಲಿ ಪಾಸಿಟಿವ್ ವೈಬ್ರೇಷನ್ಸ್ ಅಂದರೆ ಧನಾತ್ಮಕ ಶಕ್ತಿಗಳು ಇರುತ್ತಾ, ಅರಿಶಿನವನ್ನು ಹಾಕಿ ನೆಲ ಒರೆಸೋದು ಸರಿನಾ ತಪ್ಪಾ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಮ್ಮ ಹಿಂದೂ ಧರ್ಮದಲ್ಲಿ ಅರಿಶಿನ ಕುಂಕುಮಕ್ಕೆ ಬಹಳ ಪ್ರಾಮುಖ್ಯತೆ ಇದೆ ಸ್ನೇಹಿತರೆ. ಅರಿಶಿನ ಮತ್ತು ಕುಂಕುಮವನ್ನು ನಾವು ಮಹಾಲಕ್ಷ್ಮಿ ಅಂತ ಹೇಳಿ ಕರಿತೀವಿ. ಅರಿಶಿನ ಕುಂಕುಮವನ್ನು ಹಚ್ಕೋಬೇಕಾದ್ರೆ ಕೂಡ ಅದಕ್ಕೆ ನಾವು ಕಣ್ಗೊತ್ಕೊಂಡು ಅದನ್ನು ಹಚ್ಕೋತೀವಿ. ಅರಿಶಿನವನ್ನು ನಾವು ಹರಿದ್ರ ದೇವತೆ ಅಂತ ಹೇಳಿ ಕರಿತೀವಿ. ಮನೆಯಲ್ಲಿ ಯಾವುದೇ ಒಂದು ಶುಭ ಕಾರ್ಯವನ್ನು ಮಾಡಬೇಕಾದ್ರೂ ಮೊದಲು ಅದಕ್ಕೋಸ್ಕರನೇ ಅರಿಶಿಣ ಶಾಸ್ತ್ರವನ್ನು ಮಾಡುವಂಥದ್ದು. ಮನೆಗಳಲ್ಲಿ ಮದುವೆ ಕಾರ್ಯ, ಮುಂಜಿ ಅಥವಾ ಒಂದು ಹೆಣ್ಣು ಮಗು ಮೈನೆರೆದಾಗ ಅಥವಾ ಒಂದು ಶುಭ ಲಗ್ನಕ್ಕೆ ಏನಾದರೂ ಒಂದು ಪೂಜೆಯನ್ನು ಮಾಡುವಾಗ ಮೊದಲು ನಾವು ಮಾಡುವಂಥದ್ದೇ ಅರಿಶಿಣ ಶಾಸ್ತ್ರ. ಹಾಗೆ ಒಂದು ಲಗ್ನ ಪತ್ರಿಕೆ ತಂದರೂ ಕೂಡ ಅದಕ್ಕೆ ಅರಿಶಿಣವನ್ನು ಹಚ್ತೀವಿ. ಅರಿಶಿಣ ಅನ್ನೋದನ್ನು ಹಚ್ಚಿದ ತಕ್ಷಣನೇ ನಮಗೆ ಶುಭ ಅನ್ನೋದು ಪ್ರಾರಂಭ ಆಗತ್ತೆ ಅಂತ ಹೇಳಿ ನಮ್ಮ ಹಿಂದೂ ಧರ್ಮಗಳಲ್ಲಿ, ಹಿಂದೂ ಶಾಸ್ತ್ರಗಳಲ್ಲಿ ಉಲ್ಲೇಖ ಆಗಿದೆ. ಇಷ್ಟೊಂದು ಪ್ರಾಮುಖ್ಯತೆ ಇರುವಂತಹ ಅರಿಶಿಣವನ್ನ ನೀವೇನಾದರೂ ಮನೆಯಲ್ಲಿ ಧನಾತ್ಮಕ ಶಕ್ತಿಗಳು ತುಂಬಲಿ, ಪಾಸಿಟಿವ್ ವೈಬ್ರೇಷನ್ ಬರಲಿ ಅನ್ನೋ ಕಾರಣಕ್ಕಾಗಿ ಮನೆ ಒರೆಸುವಂತಹ ನೀರಿಗೆ ಚಿಟಿಕೆ ಅರಿಶಿಣವನ್ನ ಹಾಕಿ ಮನೆ ಒರೆಸೋದಾದ್ರೆ ಖಂಡಿತವಾಗಲೂ ಅದು ಒಳ್ಳೆಯದಲ್ಲ. ಮನೆಯಲ್ಲಿ ಯಾವುದಾದ್ರೂ ಮೈಲಿಗೆ ಉಂಟಾದಾಗ ನಾವು ನೀರಿಗೆ ಸ್ವಲ್ಪ ಅರಿಶಿಣವನ್ನು ಹಾಕಿ ಅರಿಶಿಣದ ನೀರನ್ನ ಮನೆಯೆಲ್ಲ ಪ್ರೋಕ್ಷಣೆಯನ್ನ ಮಾಡ್ತೀವಿ. ಇದರ ಅರ್ಥ ಏನು ಅಂತ ಅಂದರೆ, ಅರಿಶಿಣದ ನೀರನ್ನು ಹಾಕೋದ್ರಿಂದ ಮನೆಯ ಮೈಲಿಗೆ ದೂರವಾಗುತ್ತೆ ಅಥವಾ ಮನೆ ಶುದ್ಧಿಯಾಗತ್ತೆ ಅನ್ನುವಂಥ ಕಾರಣಕ್ಕೆ. ಅದೇ ರೀತಿ ನೀರಿಗೆ ಸ್ವಲ್ಪ ಅರಿಶಿಣವನ್ನು ಹಾಕಿ ನಾವು ದೇವರ ಕಟ್ಟೆಯನ್ನು ಒರೆಸಬಹುದು. ಹಾಗೆ ಮನೆಯ ಹೊಸ್ತಿಲನ್ನು ಕೂಡ ನಾವು ಒರೆಸಬಹುದು. ಅರ್ಥಾತ್ ನಾವು ಎಲ್ಲಿ ಪಾದಸ್ಪರ್ಶವನ್ನ ಮಾಡೋದಿಲ್ವೋ ಅಂತಹ ಜಾಗದಲ್ಲಿ ನಾವು ಅರಿಶಿಣವನ್ನ ಬಳಸಬಹುದು. ಯಾಕಂದ್ರೆ ಅರಿಶಿಣಕ್ಕೆ ನಾವು ಪೂಜನೀಯ ಸ್ಥಾನವನ್ನ ಕೊಟ್ಟಿದ್ದೇವೆ, ಮಹಾಲಕ್ಷ್ಮಿ ಅಂತ ಹೇಳಿ ಕರೀತಾ ಇದ್ದೀವಿ. ಇಷ್ಟೊಂದು ಶ್ರೇಷ್ಠವಾದಂತಹ ಪೂಜನೀಯವಾದಂತಹ ಅರಿಶಿಣವನ್ನ ನೀವೇನಾದ್ರೂ ಮನೆ ಒರೆಸುವಂತಹ ನೀರಿಗೆ ಹಾಕಿ ಮನೆಯನ್ನ ಒರೆಸಿ ಅದನ್ನ ತುಳಿದು ನಾವು ಓಡಾಡ್ತಾ ಇದ್ರೆ ಖಂಡಿತವಾಗಲೂ ನಿಮ್ಮ ಮನೆಯಲ್ಲಿ ಆರೋಗ್ಯದ ಸಮಸ್ಯೆಗಳು ಉಂಟಾಗತ್ತೆ. ನಿಮಗೆ ತಿಳಿಯದಂತೆ ನೀವು ಹಲವಾರು ದೋಷಗಳನ್ನ, ತೊಂದರೆಗಳನ್ನ ಅನುಭವಿಸಬೇಕಾಗತ್ತೆ. ಗುರುಗ್ರಹದ ದೋಷದಿಂದ ಹಲವಾರು ರೀತಿಯ ಆರೋಗ್ಯದ ಸಮಸ್ಯೆಗಳು, ಹಿಡಿದಂತಹ ಕಾರ್ಯಗಳು ವಿಫಲವಾಗುವಂಥದ್ದು, ಇನ್ನೂ ಹಲವಾರು ತೊಂದರೆಗಳನ್ನು ನಾವು ಅನುಭವಿಸಬೇಕಾಗತ್ತೆ. ಆದ್ದರಿಂದ ದಯವಿಟ್ಟು ಯಾರಾದರೂ ತಿಳಿದೋ ತಿಳಿಯದೇನೋ ಈ ರೀತಿಯಾದಂತಹ ಮನೆಗೆ ಅರಿಶಿಣವನ್ನ ಹಾಕಿ ನೆಲವನ್ನ ಒರೆಸ್ತಾ ಇದ್ರೆ ದಯವಿಟ್ಟು ಇವತ್ತಿಗೆ ಅದನ್ನ ನಿಲ್ಲಿಸಿ, ಇನ್ನು ಮುಂದೆ ಇಂಥದ್ದನ್ನ ಮಾಡಲಿಕ್ಕೆ ಹೋಗಬೇಡಿ.
ನಿಮ್ಮ ಮನೆಯಲ್ಲಿ ಧನಾತ್ಮಕ ಶಕ್ತಿಗಳು ಹೆಚ್ಚಾಗಬೇಕು ಅನ್ನೋದಾದರೆ ನಿಮ್ಮ ಯಥಾಶಕ್ತಿ ಮನೆಯಲ್ಲಿ ದೈವ ಕಾರ್ಯಗಳನ್ನು ಮಾಡಿ ಸ್ನೇಹಿತರೆ. ಸಾಧ್ಯವಾದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಿ ಮನೆಯನ್ನು ಸದಾ ಸ್ವಚ್ಛವಾಗಿ ಇಟ್ಟುಕೊಳ್ಳಿ. ಮತ್ತೊಬ್ಬರ ವಿಷಯಕ್ಕೆ ತಲೆ ಹಾಕದೆ ನೆಮ್ಮದಿಯಾಗಿ ಜೀವನವನ್ನು ಮಾಡಿದ್ರೆ ಧನಾತ್ಮಕ ಶಕ್ತಿಗಳು ತಾನಾಗೇ ಉಂಟಾಗತ್ತೆ. ಮನೆಯಲ್ಲಿ ಮುಟ್ಟು ಮೈಲಿಗೆಯನ್ನು ಸರಿಯಾಗಿ ಪಾಲಿಸಿ ನಮಗೆ ಒಳ್ಳೆಯದನ್ನು ಮಾಡು ಅಂತ ಹೇಳಿ ಭಗವಂತನನ್ನು ನಾವು ಮನಸಾರೆ ಪ್ರಾರ್ಥಿಸ್ತಾ ಬಂದರೆ ಖಂಡಿತವಾಗಲೂ ಮನೆಯಲ್ಲಿ ಧನಾತ್ಮಕ ಶಕ್ತಿಗಳು ತಾನಾಗಿಯೇ ಹೆಚ್ಚುತ್ತಾ ಹೋಗುತ್ತೆ. ಅದಕ್ಕಾಗಿ ಮನೆಗೆ ಅರಿಶಿಣವನ್ನು ಹಾಕಿ ಒರೆಸುವಂಥದ್ದು ಅಥವಾ ಉಪ್ಪನ್ನು ಹಾಕಿ ಒರೆಸುವಂಥದ್ದು ಇದು ಯಾವುದನ್ನು ಮಾಡೋ ಅಗತ್ಯ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ಉತ್ತಮವಾದ ಮಾಹಿತಿ ಜೊತೆ. ವಿಡಿಯೋ ಇಷ್ಟ ಆದರೆ ತಪ್ಪದೇ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.